Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕಾಯಿ ಚಿತ್ರಾನ್ನ. ತುಂಬ ಮಾಡೋದು ಸುಲಭ, ತುಂಬ ರುಚಿಕರವಾಗಿರುತ್ತೆ ತಿನ್ನೋದಕ್ಕೆ. ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ ಬನ್ನಿ ಹೇಗೆ ಅಂತ. ಇದನ್ನು ಬೇಕಾದರೆ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಅದಕ್ಕೆ ಒಂದು ಬೌಲಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ, ಒಂದೆರಡು ಗರಿ ಕರಿಬೇವು ಸೊಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ನಿಂಬೆ ಗಾತ್ರ ಹುಣಸೆಹಣ್ಣು, ಶುಂಠಿ 1 ಇಂಚಷ್ಟು, ಒಂದು 10-12 ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿಣ ಪುಡಿ. ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿನ ಹಾಕುತ್ತಾ ಇದ್ದೀನಿ ಒಂದು ಬೌಲಷ್ಟು, ಹುಣಸೆಹಣ್ಣು, ನಂತರ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನಂತರ ಕರಿಬೇವು ಸೊಪ್ಪು 2 ಗರಿಯಷ್ಟು, 1 ಇಂಚಷ್ಟು ಶುಂಠಿ, ಅರಿಶಿಣ ಪುಡಿ ಒಂದು ಅರ್ಧ ಸ್ಪೂನ್ ಅಥವಾ 1 ಸ್ಪೂನ್ ಹಾಕೊಳ್ಳಿ. ನಿಮ್ಮ ಖಾರಕ್ಕೆ ತಕ್ಕಾಗಿ ಒಂದು 10-12 ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ. ಉಪ್ಪಾಕಿ ಸ್ವಲ್ಪ ನೀರು ಹಾಕಿ ನೋಡಿ ಈ ಥರ ನುಣ್ಣಗೆ ರುಬ್ಕೊಳ್ಳೋಣ. ನಂತರ ಒಗ್ಗರಣೆಗೆ ಒಂದು ಬೌಲಷ್ಟು ಕಡಲೆ ಬೀಜ, ಅರ್ಧ ಬೌಲಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಒಂದು ಅರ್ಧ ಬೌಲು, ಇಂಗು. ಒಂದು ಬಾಣಲಿಯನ್ನು ಇಡಿ ಒಗ್ಗರಣೆಗೆ. ನಂತರ ಎಣ್ಣೆ ಹಾಕಿ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಫ್ರೈ ಮಾಡಿ ತೆಕ್ಕೊಂಬಿಡೋಣ. ನೀವು ಇದನ್ನು ಕಾಯಿ ಚಿತ್ರಾನ್ನ ಬೇಕಾದರೆ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ಬೇಕಾದರೆ ಒಂದು ವಾರಗಟ್ಟಲೆ ತಿನ್ಬೋದು ಫ್ರಿಜ್ಜಲ್ಲಿ ಇಟ್ಕೊಂಡು. ನೋಡಿ ಈ ಥರ ಫ್ರೈ ಮಾಡಿ ಕಡಲೆ ಬೀಜ ತೆಗೆದೆ ಮತ್ತು ಕಡಲೆಬೇಳೆನೂ ಹಾಗೆ ಫ್ರೈ ಮಾಡಿ ತೆಗಿಯೋಣ. ಕಡಲೆಬೇಳೆ ಉದ್ದಿನಬೇಳೆ ಒಟ್ಟಿಗೆ ಹಾಕಿ ಈ ಥರ ಇಟ್ಟಾಗ ಸ್ವಲ್ಪ ಗರಿ ಗರಿಯಾಗಿರುತ್ತೆ, ಇಲ್ಲ ಅಂದರೆ ಮೆತ್ತಗೆ ಆಗಿಬಿಡುತ್ತೆ ಮಸಾಲೆಲೇ ಬಿಟ್ಟರೆ. ನಂತರ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಸ್ವಲ್ಪ ಇಂಗನ್ನು ಹಾಕಿ ರುಬ್ಬಿಟ್ಕೊಂಡ್ರಂಥ ಮಸಾಲೆನ ಹಾಕಿ ಸ್ವಲ್ಪ ನೀರಿನಂಶ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು, ಹುರಿಕೊಂಡ್ರೆ ಸಾಕು. ನೋಡಿ ಅದಕ್ಕೆ ಆಗುತ್ತೆ. ನೋಡಿ ರುಚಿ ರುಚಿಯಾದ ಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಇದು ನಾವು ಅನ್ನ ಮಾಡಿ ಇಟ್ಕೊಂಡಿದ್ರೆ ಅನ್ನಕ್ಕೆ ಹಾಕಿ ಕಲಿಸ್ಕೊಂಡ್ರೆ ಅದಕ್ಕೆ ಸ್ವಲ್ಪ ನಾವು ಫ್ರೈ ಮಾಡಿ ಇಟ್ಕೊಂಡ್ರಂಥ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಅವಶ್ಯಕತೆ ಇದ್ದರೆ ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಕೊಳ್ಳೋಣ. ನೋಡಿ ಇದಕ್ಕೆ ನಿಂಬೆಹಣ್ಣು ಬೇಕಿಲ್ಲ, ಟೊಮೊಟೊ ಬೇಕಿಲ್ಲ, ಹಾಗೇ ಚಿತ್ರಾನ್ನ ಕಾಯಿ ಚಿತ್ರಾನ್ನ ಮಾಡ್ಕೋಬೋದು. ಇದನ್ನು ಬೇಕಾದ್ರೆ ನಾನು ಹೇಳೋದನ್ನೆಲ್ಲ ಸ್ಟೋರ್ ಮಾಡು ಇಟ್ಕೋಬೋದು. ತುಂಬಾ ಟೇಸ್ಟ್ ಅದ್ಭುತವಾಗಿರುತ್ತೆ. ಮಾಡಿ ನೋಡಿ ಈ ರೀತಿ ಒಂದು ಸಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಅನ್ನಕ್ಕೆ ಬೇಕೋ ಅಷ್ಟು ಅನ್ನ ಕಲಿಸ್ಕೊಂಡು ಗೊಜ್ಜನ್ನ ಹಾಗೆ ಇಟ್ಕೋಬೋದು.
ನೀವು ಮಾಮೂಲಿ ಚಿತ್ರಾನ್ನಕ್ಕಿಂತ ಈ ಕಾಯಿ ಚಿತ್ರಾನ್ನ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕಾಯಿ ಪೂಜೆಗೆಲ್ಲ ಮಾಡಿ ಉಳಿದಿದ್ರೆ ಕಾಯಿ ಥರ ಚಿತ್ರಾನ್ನ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ರುಚಿ ರುಚಿಯಾದ ಕಾಯಿ ಚಿತ್ರಾನ್ನ ರೆಡಿ ಆಯಿತು. ಯಾರಿಗೆಲ್ಲ ಈ ಕಾಯಿ ಚಿತ್ರಾನ್ನ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.